ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೊಸ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, garudapurana ಇದು ಹಿಂದೂ ಧರ್ಮದ ಅಂತಹ ಒಂದು ಗ್ರಂಥವೆಂದು ಪರಿಗಣಿಸಲಾಗಿದೆ. ಇದರಲ್ಲಿ ಮಾನವನ ಹುಟ್ಟಿನಿಂದ ಸಾಯುವವರೆಗೂ ಎಲ್ಲಾ ವಿಷಯಗಳನ್ನು ಗರುಡ ಪುರಾಣದಲ್ಲಿ ಬರೆಯಲಾಗಿದೆ. ಗರುಡ ಪುರಾಣದ ಪ್ರೇತ ಕಲ್ಪದಲ್ಲಿ ಭಗವಾನ್ ಶ್ರೀ ಕೃಷ್ಣನು ಗರುಡನಿಗೆ ಸಾವಿಗೆ ಸಂಬಂಧಿಸಿದ ಅನೇಕ ನಿಗೂಢ ರಹಸ್ಯಗಳನ್ನು ಹೇಳಿದ್ದಾರೆ. ಸಾವಿಗೆ ಮೊದಲು ಸಿಗುವ ಸಂಕೇತಗಳು, ಸಾವಿನ ನಂತರದ ಘಟನೆಗಳು, ನರಕಲೋಕ, ಯಮಲೋಕ, ಮೃತ್ಯುಲೋಕ ಇಂತಹ ವಿಷಯಗಳ ಬಗ್ಗೆ ಸವಿಸ್ತಾರವಾಗಿ ಹೇಳಲಾಗಿದೆ. ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕೆಲವು ಆಶ್ಚರ್ಯಕರ ಸಂಕೇತಗಳು ಕಾಣಿಸಿಕೊಂಡರೆ ನಿಮ್ಮ ಮನೆಯಲ್ಲಿ ಕೆಲವು ದುಷ್ಟಶಕ್ತಿಯ ಉಪಸ್ಥಿತಿ ಅಥವಾ ಪ್ರೇತಾತ್ಮ ನಿಮ್ಮ ಮನೆಗೆ ಪ್ರವೇಶಿಸಿದೆ ಎಂದರ್ಥ. ಈ ಸಂಕೇತಗಳು ಬಹಳ ಭಯಾನಕ ಮತ್ತು ಅಪಾಯಕಾರಿ ಇರುತ್ತವೆ. ಬಹಳಷ್ಟು ಜನರು ಈ ಸಂಕೇತಗಳನ್ನು ಕಂಡರೂ ನಿರ್ಲಕ್ಷಿಸುತ್ತಾರೆ. ಆದರೆ ನಂತರ ಅವರು ದೊಡ್ಡ ದೊಡ್ಡ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಮನೆಯಲ್ಲಿ ದೆವ್ವ ಅಥವಾ ದುಷ್ಟಶಕ್ತಿ ಪ್ರವೇಶಿಸಿದರೆ ಮನೆಯಲ್ಲಿ ತೊಂದರೆಯಾಗುತ್ತದೆ. ಆ ಮನೆಯಲ್ಲಿ ವಾಸಿಸುವ ಜನರ ಮೇಲೆ ಒಂದು ದೊಡ್ಡ ಪರ್ವತ ಬಿದ್ದ ಹಾಗೆ ಭಾಸವಾಗುತ್ತದೆ. ಜನರು ಹಠಾತ್ ಸಾವಿನ ದುಃಖವನ್ನು ಎದುರಿಸುತ್ತಾರೆ. ನೀವು ಕಷ್ಟಪಟ್ಟು ಗಳಿಸಿದ ಹಣವು ಇದ್ದಕ್ಕಿದ್ದಂತೆ ಕೆಲವು ಕೆಲಸಗಳಲ್ಲಿ ಖರ್ಚಾಗಲು ಪ್ರಾರಂಭವಾಗುತ್ತವೆ ಮತ್ತು ಇಡೀ ಕುಟುಂಬವೂ ನಾಶವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳುವ ಈ ಸಂಕೇತಗಳು ಕಂಡುಬಂದರೆ ದಯವಿಟ್ಟು ನಿರ್ಲಕ್ಷಿಸಬೇಡಿ. ನೀವು ಸಾಧ್ಯವಾದಷ್ಟು ಬಹಳಷ್ಟು ಬೇಗ ಕೆಲವು ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು. ಈ ಸಂಕೇತಗಳು ಯಾವುದೋ ದುಷ್ಟಶಕ್ತಿ ನಿಮ್ಮ ಮನೆ ಪ್ರವೇಶಿಸಿದೆ ಮತ್ತು ಈ ದುಷ್ಟಶಕ್ತಿಯು ನಿಮ್ಮ ಕುಟುಂಬವನ್ನು ವಿವಿಧ ರೀತಿಯಲ್ಲಿ ಹಾನಿಗೊಳಿಸಬಹುದು. ಆದ್ದರಿಂದ ನಿಮ್ಮೆಲ್ಲರಿಗೆ ಶ್ರೀಕೃಷ್ಣ ನೀಡಿದ ಈ ಸಂಕೇತಗಳ ಮೇಲೆ ಹೆಚ್ಚು ಗಮನ ಕೊಡಬೇಕು. ಈ ಸಂಕೇತಗಳು ನಿಮಗೆ ಕನಸಿನ ಮೂಲಕ, ಪ್ರಕೃತಿಯ ಮೂಲಕ ಮತ್ತು ಪ್ರಾಣಿ ಪಕ್ಷಿಗಳ ಮೂಲಕ ಕಾಣಬಹುದು. ಸ್ನೇಹಿತರೆ, ಈಗ ಬನ್ನಿ ಆ ಸಂಕೇತಗಳ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ಒಮ್ಮೆ ಪಕ್ಷಿಗಳ ರಾಜ ಗರುಡನು ಭಗವಾನ್ ಶ್ರೀಕೃಷ್ಣನಿಗೆ ಕೇಳಿದನು, ಸ್ವಾಮಿ, ಯಾವ ಮನುಷ್ಯನ ಮನೆಯಲ್ಲಿ ದೇವರು ನೆಲೆಸುವುದಿಲ್ಲ? ಯಾವ ಮನುಷ್ಯನ ಮನೆಯಲ್ಲಿ ದೆವ್ವಗಳು ವಾಸವಾಗಿದ್ದರೆ ಯಾವ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ ಮತ್ತು ಆ ಸಂಕೇತಗಳ ಮೂಲಕ ಮನೆಯಲ್ಲಿ ಯಾವ ಒಂದು ದುಷ್ಟಶಕ್ತಿ ನೆಲೆಸಿದೆ ಎಂಬುದನ್ನು ಕಂಡುಹಿಡಿಯಬಹುದು? ಆಗ ಶ್ರೀಕೃಷ್ಣನು ಗರುಡನಿಗೆ ಉತ್ತರಿ ನೀಡುತ್ತಾ ಅನೇಕ ನಿಗೂಢ ರಹಸ್ಯಗಳ ಬಗ್ಗೆ ಹೇಳಿದರು. ಆ ಸಂಕೇತಗಳ ಬಗ್ಗೆ ಈ ವಿಡಿಯೋದ ಮೂಲಕ ನಾವು ಇಂದು ನಿಮಗೆ ಹೇಳುತ್ತೇವೆ. ಶ್ರೀಕೃಷ್ಣನ ಪ್ರಕಾರ ಹೇಳುವುದಾದರೆ, ದೆವ್ವ ಪ್ರೇತಗಳು ವಾಸಿಸುವ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಎಂದಿಗೂ ನೆಲೆಸುವುದಿಲ್ಲ. ಅಂತಹ ಮನೆಯಲ್ಲಿ ಯಾವಾಗಲೂ ಬಡತನ, ದುರಾದೃಷ್ಟ ಇರುತ್ತದೆ. ಯಾವುದೇ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ದುಷ್ಟಶಕ್ತಿ ಇದ್ದರೆ ಅವನಿಗೆ ವಿಭಿನ್ನ ರೀತಿಯ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ. ಈ ಸಂಕೇತಗಳು ಮನೆಯಲ್ಲಿರುವ ಕೆಲವು ವಸ್ತುಗಳ ಮೂಲಕ ಅಥವಾ ಕನಸುಗಳ ಮೂಲಕ ಸಿಗುತ್ತವೆ. ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಈ ವಸ್ತುಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸಿದಾಗ ಅವನು ಅರ್ಥ ಮಾಡಿಕೊಳ್ಳಬೇಕು, ಅವರ ಮನೆಯಲ್ಲಿ ದೆವ್ವ ಇದೆ. ಪೂರ್ವಜರು ಅಥವಾ ಸತ್ತ ಸಂಬಂಧಿಕರ ಪ್ರೇತ ಯೋನಿಯಲ್ಲಿ ವಾಸ ಮಾಡುತ್ತಿದ್ದಾರೆ ಮತ್ತು ತಮ್ಮ ಸ್ವಂತ ಮನೆಯಲ್ಲಿ ತಿರುಗಾಡುತ್ತಿದ್ದಾರೆ. ಪೂರ್ವಜರು ಮನೆಗೆ ಬಂದಾಗ ಅನೇಕ ರೀತಿಯ ಸಂಕೇತಗಳು ಕಾಣುತ್ತವೆ. ಕೆಲವು ಪರಿಹಾರಗಳನ್ನು ತೆಗೆದುಕೊಳ್ಳುವ ಮೂಲಕ ಅವನು ಈ ದುಷ್ಟರಿಂದ ಮುಕ್ತಿ ಹೊಂದಬಹುದು. ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸುವಂತೆ ಇದನ್ನು ಮಾಡಬೇಕು ಮತ್ತು ಇತರ ದೇವಾನುದೇವತೆಗಳು ವಾಸಿಸಲು ಪ್ರಾರಂಭಿಸುತ್ತಾರೆ ಮತ್ತು ಮನೆಯಲ್ಲಿ ಸದಾ ಸುಖ ಶಾಂತಿಯ ವಾತಾವರಣವಿರುತ್ತದೆ. ಸ್ನೇಹಿತರೆ, ಮೊದಲನೆಯದಾಗಿ ಭೂತ ಪ್ರೇತಗಳು ಮನೆಯಲ್ಲಿ ಏಕೆ ಪ್ರವೇಶಿಸುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಶ್ರೀಕೃಷ್ಣನು ಹೇಳ್ತಾರೆ, ಈ ಜಗತ್ತಿನಲ್ಲಿ ಎಲ್ಲ ಜೀವಿಗಳಿಗೆ ಬದುಕಲು ಆಹಾರದ ಅವಶ್ಯಕತೆ ಹೇಗಿದೆಯೋ ಅದೇ ಪ್ರಕಾರ ದೆವ್ವಗಳಿಗೂ ಆಹಾರ ಅವಶ್ಯಕತೆ ಇರುತ್ತದೆ. ಯಾವ ಮನೆಗಳಲ್ಲಿ ಅಶುಭ ಕಾರ್ಯಗಳು ನಡೆಯುತ್ತವೋ ಅಂಥ ಮನೆಗಳಲ್ಲಿ ಈ ದೆವ್ವಗಳು ಆಹಾರವನ್ನು ಸೇವಿಸಲು ಹೋಗುತ್ತವೆ. ಗರುಡ ಪುರಾಣದ ಪ್ರಕಾರ ಪ್ರೇತಗಳ ಆಹಾರವು ಪ್ರಪಂಚದ ಎಲ್ಲಾ ಜೀವಿಗಳಿಗೆ ಖಂಡನೀಯವಾಗಿದೆ. ಅಂದರೆ ದೆವ್ವಗಳು ಎಲ್ಲಾ ಜನರು ಖಂಡಿಸುವ ಅಂತಹ ವಸ್ತುಗಳನ್ನು ತಿನ್ನುತ್ತವೆ. ಅವರು ಮಾನವ ದೇಹದಿಂದ ಮಲ, ಮೂತ್ರ ಮತ್ತು ಇತರ ರೀತಿಯ ಕೊಳಕು ವಸ್ತುಗಳನ್ನು ಆಹಾರವಾಗಿ ಸೇವಿಸುತ್ತಾರೆ. ಇದಲ್ಲದೆ ಮನೆಯಲ್ಲಿ ಹಳಸಿದ ಆಹಾರವನ್ನು ಇಡುವುದರಿಂದ ದೆವ್ವ ಆಕರ್ಷಿಸಲು ಆರಂಭಿಸುತ್ತದೆ. ಹಾಗಾಗಿ ಹಳಸಿದ ಆಹಾರವನ್ನು ಹೆಚ್ಚು ಕಾಲ ಮನೆಯಲ್ಲಿ ಇಡಬಾರದು. ಇದಲ್ಲದೆ ಮನೆಯಲ್ಲಿ ಉಗುಳುವುದು ಕೂಡ ಅಶುಭವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಇದು ಭೂತಗಳ ಆಹಾರ. ದೆವ್ವಗಳು ಉಗುಳುವ ಮೂಲಕ ಮನೆಗೆ ಪ್ರವೇಶಿಸುತ್ತವೆ. ಮನೆಯನ್ನು ದೆವ್ವದಿಂದ ದೂರವಿರಿಸಲು ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಅಶುದ್ಧವಾಗಿರುವ ಮನೆ, ವಸ್ತುಗಳು ಅಲ್ಲೊಂದು ಇಲ್ಲೊಂದು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವ ಮನೆ, ಅಂತಹ ಮನೆಯಲ್ಲಿ ದೆವ್ವ ಬಂದು ಆಹಾರ ಸೇವಿಸುತ್ತದೆ. ಇದರಿಂದ ಮನೆಯ ಪರಿಸರ ಸಂಪೂರ್ಣ ಹಾಳಾಗುತ್ತಿದೆ. ಲಕ್ಷ್ಮೀ ದೇವಿಯು ಅಂತಹ ಮನೆಗೆ ಎಂದಿಗೂ ಪ್ರವೇಶಿಸುವುದಿಲ್ಲ. ಯಾವ ಮನೆಯಲ್ಲಿ ಉಪವಾಸ, ದಾನ, ಪೂಜೆ ಮುಂತಾದ ಧಾರ್ಮಿಕ ಕಾರ್ಯಗಳು ನಡೆಯುವುದಿಲ್ಲವೋ ಅಲ್ಲಿ ಪ್ರೇತಾತ್ಮಗಳು ನೆಲೆಸುತ್ತವೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ಮಹಿಳೆಯರು ಹೆಚ್ಚು ಗಂಟೆಗಳ ಕಾಲ ಮಲಗುವ, ತಮ್ಮ ಪತಿ ಮತ್ತು ಶಿಕ್ಷಕರನ್ನು ಅಗೌರವಿಸುವ ಮನೆಗಳಲ್ಲಿ ಮತ್ತು ಪುರುಷರು ಇತರ ಮಹಿಳೆಯರೊಂದಿಗೆ ಸಂಬಂಧ ಹೊಂದಿರುವ ಮನೆಗಳಲ್ಲಿ ದೆವ್ವಗಳು ವಾಸಿಸುತ್ತವೆ. ದೇವರು ಮತ್ತು ದೇವತೆಗಳು ಸ್ನಾನ ಮಾಡದೆ ಜನರು ಆಹಾರವನ್ನು ಸೇವಿಸುವ ಮನೆಯಿಂದ ಹೊರಡುತ್ತಾರೆ. ದೆವ್ವಗಳು ತಮ್ಮ ಸ್ಥಳದಲ್ಲಿ ವಾಸಿಸುತ್ತವೆ. ಸ್ನೇಹಿತರೆ, ಈಗ ಬನ್ನಿ ಮನೆಯಲ್ಲಿ ದೆವ್ವ ಇದ್ದರೆ ಯಾವ ಸಂಕೇತಗಳು ಕಾಣಿಸಿಕೊಳ್ಳುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಭಗವಾನ್ ಕೃಷ್ಣನ ಪ್ರಕಾರ ಸತ್ತ ವ್ಯಕ್ತಿಯ ಕುಟುಂಬ ಸದಸ್ಯರು ಹಸಿವು ಮತ್ತು ಬಾಯಾರಿಕೆಯಿಂದ ವಿಚಲಿತರಾಗುತ್ತಾರೆ. ಅವರ ಸ್ವಂತ ಸಂಬಂಧಿಕರ ಮನೆಗೆ ಪ್ರವೇಶಿಸುತ್ತಾರೆ. ಅವು ಗಾಳಿಯ ರೂಪದಲ್ಲಿವೆ.
ಆದ್ದರಿಂದಲೇ ಅವು ಮನುಷ್ಯರಿಗೆ ಕಾಣಿಸುವುದಿಲ್ಲ. ಗಾಳಿಯ ರೂಪದಲ್ಲಿ ಅವರು ತಮ್ಮ ಸಂಬಂಧಿಕರ ದೇಹವನ್ನು ಪ್ರವೇಶಿಸುತ್ತಾರೆ ಮತ್ತು ಅವರಿಗೆ ವಿವಿಧ ರೀತಿಯ ಕನಸುಗಳನ್ನು ನೀಡುತ್ತಾರೆ. ಸತ್ತ ವ್ಯಕ್ತಿ ತನ್ನ ಹೆಂಡತಿ, ಮಗ ಮತ್ತು ಅವನ ಕುಟುಂಬ ಸದಸ್ಯರ ದೇಹವನ್ನು ಪ್ರೇತವಾಗಿ ಪ್ರವೇಶಿಸುತ್ತಾನೆ ಎಂದು ಭಗವಾನ್ ಶ್ರೀಕೃಷ್ಣ ಹೇಳುತ್ತಾನೆ. ನಿಮ್ಮ ಕನಸಿನಲ್ಲಿ ಕುದುರೆ, ಆನೆ ಅಥವಾ ಗೂಳಿಯಂತಹ ಪ್ರಾಣಿಗಳು ಕಂಡುಬಂದರೆ ಅಥವಾ ಕೋಪದಿಂದ ನಿಮ್ಮ ಮೇಲೆ ದಾಳಿ ಮಾಡಿದರೆ ನಿಮ್ಮ ಮನೆಯಲ್ಲಿ ದೆವ್ವವಿದೆ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ವ್ಯಕ್ತಿಯು ಎಚ್ಚರಗೊಂಡು ಹಾಸಿಗೆಯ ಮೇಲೆ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ತನ್ನನ್ನು ನೋಡಿದರೆ ಅವನ ಮನೆಯಲ್ಲಿ ದೆವ್ವವಿದೆ ಎಂದು ಅವನು ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ವ್ಯಕ್ತಿಯು ತನ್ನನ್ನು ಸರಪಳಿಯಲ್ಲಿ ಕಟ್ಟಿರುವುದನ್ನು ನೋಡಿದರೆ ಅಥವಾ ಅವನ ಕುಟುಂಬದ ಸದಸ್ಯರು ಬಾಯಾರಿಕೆಯಿಂದ ಬಳಲುತ್ತಿರುವುದನ್ನು ನೋಡಿದರೆ ಅವನ ಕುಟುಂಬದ ಸದಸ್ಯರು ಪ್ರೇತಲೋಕವನ್ನು ತಲುಪಿದ್ದಾರೆ ಮತ್ತು ಅವರ ಮನೆಯಲ್ಲಿ ವಾಸಿಸುತ್ತಿದ್ದಾರೆ ಎಂದು ಅರ್ಥಮಾಡಿಕೊಳ್ಳಬೇಕು. ಮನೆಯಲ್ಲಿ ಪದೇ ಪದೇ ತೊಂದರೆಗಳಿದ್ದರೆ ಅಥವಾ ಹಠಾತ್ ಹಣದ ನಷ್ಟ ಅಥವಾ ಕುಟುಂಬ ಸದಸ್ಯರು ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾಗಿದ್ದರೆ ಅದನ್ನು ಕೆಟ್ಟ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ನೀವು ಮನೆಯ ಗಡಿಯಾರದಲ್ಲಿ ಹೊಸ ಬ್ಯಾಟರಿಯನ್ನು ಸೇರಿಸಿದ್ದರೂ ಅದು ಇನ್ನೂ ಒಂದು ನಿರ್ದಿಷ್ಟ ಸಮಯದಲ್ಲಿ ನಿಲ್ಲುತ್ತದೆ. ನಂತರ ನಿಮ್ಮ ಸುತ್ತಲೂ ಯಾರಾದರೂ ಇದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಅಲ್ಲದೆ ಇದು ನಿಮ್ಮ ಜೀವನಕ್ಕೆ ಸಂಬಂಧಿಸಿದ ಕೆಲವು ಅಪಘಾತವನ್ನು ಅಥವಾ ಇನ್ನು ಮುಂದೆ ಈ ಜಗತ್ತಿನಲ್ಲಿ ಇಲ್ಲದ ಕೆಲವು ವ್ಯಕ್ತಿಯನ್ನು ನಿಮಗೆ ನೆನಪಿಸಿದರೆ ಆ ವ್ಯಕ್ತಿಯ ಆತ್ಮವು ನಿಮಗೆ ಏನನ್ನಾದರೂ ಹೇಳಲು ಬಯಸುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ರಾತ್ರಿಯಲ್ಲಿ ಯಾರಾದರೂ ನಡೆಯುವುದು, ಬಾಗಿಲು ಬಡಿಯುವುದು, ಏನಾದರೂ ಬೀಳುವುದು ಅಥವಾ ಗಲಾಟೆ ಮಾಡುವಂತಹ ಶಬ್ದಗಳನ್ನು ನೀವು ಕೇಳಿದರೆ ನಿಮ್ಮ ಮನೆಯಲ್ಲಿ ಏನೋ ತಪ್ಪಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಪ್ರಾಚೀನ ಚೀನೀ ನಂಬಿಕೆಗಳ ಪ್ರಕಾರ ಚಿಟ್ಟೆಗಳು ಸತ್ತ ಜೀವಿಗಳನ್ನು ಸಂಕೇತಿಸುತ್ತವೆ ಮತ್ತು ಒಂದು ದೇಹದಿಂದ ಇನ್ನೊಂದಕ್ಕೆ ಸಣ್ಣ ಪ್ರಯಾಣವನ್ನು ಮಾಡುತ್ತವೆ. ಒಬ್ಬ ವ್ಯಕ್ತಿಯ ಮರಣದ ನಂತರ ಚಿಟ್ಟೆಗಳ ಹಿಂಡು ಹಾರುವುದನ್ನು ನೀವು ನೋಡಿದರೆ ನಿಮ್ಮ ಹತ್ತಿರವಿರುವ ವ್ಯಕ್ತಿಯು ಮತ್ತೊಂದು ಜಗತ್ತಿಗೆ ಪ್ರಯಾಣ ಬೆಳೆಸಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ನೀವು ಇದ್ದಕ್ಕಿದ್ದಂತೆ ನೆರಳನ್ನು ನೋಡಿದರೆ ಮತ್ತು ಸುತ್ತಲೂ ಮನುಷ್ಯ ಅಥವಾ ಪ್ರಾಣಿ ಇಲ್ಲದಿದ್ದರೆ ನಿಮ್ಮ ಜೊತೆಗೆ ಮನೆಯಲ್ಲಿ ಬೇರೊಬ್ಬರು ಇದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಿ. ಅವನು ನಿಮ್ಮೊಂದಿಗೆ ಮಾತನಾಡಲು ಬಯಸಿದರೆ. ನಿಮ್ಮ ಸಾಕುಪ್ರಾಣಿಗಳು, ನಾಯಿ, ಬೆಕ್ಕು ವಿಚಿತ್ರವಾಗಿ ವರ್ತಿಸಲು ಪ್ರಾರಂಭಿಸಿದರೆ ಅಥವಾ ರಾತ್ರಿಯಲ್ಲಿ ಯಾವುದೇ ಕಾರಣವಿಲ್ಲದೆ ಶಬ್ದ ಮಾಡಲು ಪ್ರಾರಂಭಿಸಿದರೆ ಮನೆಯಲ್ಲಿ ಕೆಲವು ಅಪರಿಚಿತರ ಉಪಸ್ಥಿತಿಯಿಂದ ಅವರು ತೊಂದರೆಗೊಳಗಾಗುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳಿ. ತಡರಾತ್ರಿಯಲ್ಲಿ ಯಾರಾದರೂ ಅಳುವುದು ಅಥವಾ ಅಳುವುದನ್ನು ನೀವು ಕೇಳಿದರೆ ಕೆಲವು ಅತೃಪ್ತ ಆತ್ಮವು ನಿಮ್ಮ ಮನೆಯಲ್ಲಿ ನೆಲೆಸಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಯಾರು ತೊಂದರೆಗೀಡಾಗಿದ್ದಾರೆ? ಸ್ನೇಹಿತರೆ, ನಿಮ್ಮ ಕಿವಿಯಲ್ಲಿ ನಿಮ್ಮ ಸ್ವಂತ ಧ್ವನಿಯನ್ನು ನೀವು ಕೇಳಿದರೆ ಮತ್ತು ಅದು ನಿಮ್ಮ ಮನಸ್ಸಿಗೆ ಬರದ ಆಲೋಚನೆಗಳ ಬಗ್ಗೆ ಹೇಳಿದರೆ ಯಾರಾದರೂ ನಿಮಗೆ ಏನನ್ನಾದರೂ ಹೇಳಲು ಬಯಸುತ್ತಾರೆ ಎಂದು ಅರ್ಥ ಮಾಡಿಕೊಳ್ಳಿ.
ಆದ್ದರಿಂದ ಮುಂದಿನ ಬಾರಿ ನಿಮ್ಮ ಜೀವನದಲ್ಲಿ ಸಂಭವಿಸುವ ಈ ಸಂಕೇತಗಳಲ್ಲಿ ಒಂದನ್ನು ನೀವು ಗಮನಿಸಿದಾಗ ಅದನ್ನು ಒಂದು ಹೆಜ್ಜೆ ಮುಂದೆ ತೆಗೆದುಕೊಂಡು ಅದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಸತ್ಯ ನಿಮಗೆ ತಿಳಿಯುತ್ತದೆ. ಯಾರೋ ನಮ್ಮನ್ನು ಹಿಂಬಾಲಿಸುತ್ತಿದ್ದಾರೆ ಅಥವಾ ನಿರಂತರವಾಗಿ ಮೂಲೆಯಲ್ಲಿ ನಿಂತು ನೋಡುತ್ತಿದ್ದಾರೆ ಎಂದು ನಮಗೆ ಅನೇಕ ಬಾರಿ ಅನಿಸುತ್ತದೆ. ಆದರೆ ನಾವು ಹಿಂತಿರುಗಿ ನೋಡಿದಾಗ ಅಲ್ಲಿ ಯಾರೂ ಇಲ್ಲ. ಈ ಚಿಹ್ನೆಗಳು ನಿಮಗೆ ಸೂಕ್ತವಲ್ಲ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.